ಎಲ್ಲರಿಗೂ ನಮಸ್ಕಾರ. ಕಣಚೂರು ವಿದ್ಯಾಸಂಸ್ಥೆ ಹಾಗೂ ಬೆಳ್ಮ ಗ್ರಾಮ ಪಂಚಾಯತ್ ಇದರ ವತಿಯಿಂದ ನೂತನವಾಗಿ ದೇರಳಕಟ್ಟೆ ಜಂಕ್ಷನ್ನಲ್ಲಿ ನಿರ್ಮಿಸಲಾಗಿದ್ದಂತಹ ಕ್ಲಾಕ್ ಟವರ್ ಹಾಗೂ ಸರ್ಕಲ್ ಇದರ ಉದ್ಘಾಟನೆಗೆ ಇವತ್ತು ಆಗಮಿಸ್ತಿರುವಂತಹ ಸನ್ಮಾನ್ಯ ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಹಾಗೂ ನಮ್ಮ ಇಲ್ಲಿನ ಜನಪ್ರಿಯ ಶಾಸಕರಾದಂತಹ ಹಾಗೂ ಸಭಾಧ್ಯಕ್ಷರಾದಂತಹ ಶ್ರೀಮಾನ್ UT Khader ಅವರ ನಿರ್ದೇಶನದ ಮೇರೆಗೆ ನಮ್ಮ ಈ ಭಾಗದ ಉಳ್ಳಾಳ ಭಾಗದ ಪರಿಸರದ ಒಂದು ಕೇಂದ್ರ ಬಿಂದುವಾಗಿ ಬೆಳೀತಾ ಈ ಇವತ್ತಿನ ಈ ಉದ್ಘಾಟನೆಗೆ ಆಗಮಿಸಿದ ಎಲ್ಲರಿಗೂ ಶುಭವನ್ನು ಹಾರೈಸ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆಶಿಸ್ತೇನೆ.
ಕಣಚೂರು ಸರ್ಕಲ್ ಉದ್ಘಾಟನೆ ಸಮಾರಂಭದಲ್ಲಿ ಇನ್ನು ಕೆಲವೇ ಕ್ಷಣದಲ್ಲಿ ಕರ್ನಾಟಕದ ಕೂಡ ನಮ್ಮ ಜೊತೆ ಸಹಕರಿಸಿ, ಟ್ರಾಫಿಕ್ ಕೂಡ ಬ್ಲಾಕ್ ಆಗುವ ಚಾನ್ಸ್ ಉಂಟು.
Thank you.
ಆದ ಕಾರಣ ಎಲ್ಲರೂ ಕೂಡ I heartily request all of you to kindly cooperate with ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಯಾದಂತಹ ಸಿದ್ದರಾಮಯ್ಯ ಸರ್ ಅವರು ಇನ್ನು ಕೆಲವೇ ಕ್ಷಣದಲ್ಲಿ ನಿಮ್ಮ ಮುಂದೆ ಇರುತ್ತಾರೆ. ಕಣಚೂರು ಸರ್ಕಲ್ನ ಉದ್ಘಾಟನೆ ಸಮಾರಂಭದಲ್ಲಿ ಎಲ್ಲರೂ ಕೂಡ ನಮ್ಮ ಜೊತೆ ಸಹಕರಿಸಬೇಕಾಗಿ ನಿಮ್ಮಲ್ಲಿ ಕಳಕಳ ವಿನಂತಿ.
I am very happy and proud in the moment of Kanachur Circle getting inaugurated, the pride place of Deralakatte under my brother's constituency.
ಕೂಡ ಚಂದ ರೀತಿಯಲ್ಲಿ ನೋಡಿ ನಮ್ಮ.
ನಮ್ಮ ಕಾರ್ಯಕ್ರಮದಲ್ಲಿ ಹೊಂದಿರುವ ಸ್ಪೀಕರ್ ರಾಜ್ಯದ ಗೃಹ ಇಲಾಖೆ ಸಚಿವರಾದ Doctor G Parameshwar, Shri Dinesh Gundu Rao, Honorable Health and Family Welfare Minister, Shri BZ Zameer Ahmed Khan, Sanmanya Minister of Housing, Waqf and Minority Welfare, Government of Karnataka, Shri Lakshmi Hebbalkar, Minister of Shri Ahmed, Political Secretary to Chief Minister of Karnataka, Shri Manjunath Bhandari.
ಕಣಚೂರು ಸಂಸ್ಥೆಯ ಬಹುನಿರೀಕ್ಷಿತ ಒಂದು ಕ್ಲಾಕ್ ಟವರ್ನ ನಮ್ಮ MLA ಅವರಾದ UT Khader ಅವರ ಆಸೆ ಆಕಾಂಕ್ಷೆಗೆ ತಕ್ಕಂತೆ ಕಣಚೂರು ಸಂಸ್ಥೆಯವರು ನಿರ್ಮಿಸಿ ಇವತ್ತು ಲೋಕಾರ್ಪಣೆ ಮಾಡಿದ್ದೇವೆ. ಈ ಸಂತೋಷ ನಿಜವಾಗಲೂ ಇದರ ಕ್ರೆಡಿಟ್ ನಮ್ಮ ಸ್ಪೀಕರ್ ಅವರಿಗೆ ಸಲ್ಲಬೇಕಾಗಿದೆ. ಯಾಕೆಂದರೆ ಅವರ ಒಂದು ಮನೋಭಾವ, ಅವರ ಒಂದು ವಿಷನ್, ಯಾವ ಥರ ಈ ಸರ್ಕಲ್ ಬರಬೇಕು, ಯಾವ ಥರದಲ್ಲಿ ಕ್ಲಾಕ್ ಟವರ್ ಆಗಬೇಕು ಅಂತ ಹೇಳುವ ಅವರ ಮಾರ್ಗದರ್ಶನ, ಅವರ ಏನು ಪ್ಲ್ಯಾನ್, ಆ ಪ್ರಕಾರದಲ್ಲಿ ಕಣಚೂರು ಸಂಸ್ಥೆಯವರು ನಿರ್ಮಿಸಿಕೊಟ್ಟಿದ್ದೇವೆ. ಅದಕ್ಕೆ ಚ್ಯುತಿ ಬಾರದ ಹಾಗೆ ನಡ್ಕೊಂಡು ಇವತ್ತು ಆ ಒಂದು ಕ್ಲಾಕ್ ಟವರನ್ನು ಲೋಕಾರ್ಪಣೆ ಮಾಡಿದ್ದೇವೆ. ನಮಗೆ ತುಂಬ ಸಂತೋಷ ತಂದಿದೆ.
ಮುಖ್ಯಮಂತ್ರಿಗಳ ಕೈಯಲ್ಲಿ ಆಗಿರುವುದು ಸರ್.
ವಿಶೇಷವಾಗಿ ಅವರ ನಮ್ಮ UT Khader ಅವರ ಅಪೇಕ್ಷೆ, ಮುಖ್ಯಮಂತ್ರಿ ಬರ್ತಾ ಇದ್ದಾರೆ, 15 ದಿವಸದ ಒಂದು 8 ದಿವಸದ ಹಿಂದಷ್ಟೇ ಹೇಳಿದರು, ಆ ದಿವಸ ಇದನ್ನು ಲೋಕಾರ್ಪಣೆ ಮಾಡಬೇಕು ಅಂತೇಳಿ. ತಾರಾತುರಿಯಲ್ಲಿ ಕೆಲಸ ಇನ್ನೂ ಸ್ವಲ್ಪ ಎಲ್ಲ ಬಾಕಿ ಇದೆ, ಆದರೂ ಕೂಡ ಮಾಡಿದ್ದೇವೆ. ತುಂಬ ಸಂತೋಷ.